ಜೈ ಗುರುದೇವ್, ಹರೇ ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಶತ್ರು ನಾಶವನ್ನು ಮಾಡೋದು ಹೇಗೆ ಅಂದರೆ, ಕಾಳಿ ಮಾತೆಯ ಮಂತ್ರ ಸಾಧನೆಯಿಂದ, Shabar mantraದಿಂದ ಶತ್ರುವನ್ನು ನಾಶ ಮಾಡೋದು ಹೇಗೆ, ಅದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ತಿಳಿದುಕೊಳ್ಳೋಣ. ನೋಡಿ, ಶತ್ರು ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿ ಒಬ್ಬರಲ್ಲ ಒಬ್ಬರು ಶತ್ರುಗಳು ಇರ್ತಾರೆ. ಕೆಲವರು ಹೊರಗಡೆ ಶತ್ರುಗಳಾಗಿದ್ದರೆ, ಇನ್ನು ಕೆಲವರು ಒಳಗಡೆನೇ ಶತ್ರುಗಳಾಗಿರ್ತಾರೆ. ಕೆಲವರು ಜೊತೆಲಿ ಇದ್ಕೊಂಡು ಶತ್ರುತ್ವವನ್ನು ಸಾಧನೆ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಹೊರಗಡೆ ಇದ್ಕೊಂಡು ನಮ್ಮ ಮೇಲೆ ಶತ್ರುತ್ವವನ್ನು ಸಾಧನೆ ಮಾಡ್ತಾ ಇರ್ತಾರೆ. ಹಾಗಾಗಿ ವೀಕ್ಷಕರೇ, ಇವತ್ತಿನ ಈ ಒಂದು ಪವರ್ಫುಲ್ ಆಗಿರ್ತಕ್ಕಂತಹ ಕಾಳಿ Shabar mantraವನ್ನು ನೀವು ಜಪ ಮಾಡಿ ಪ್ರಯೋಗ ಮಾಡೋದ್ರಿಂದ ನಿಮ್ಮ ಶತ್ರು, ಅದು ಒಳಶತ್ರು ಆಗಿರ್ಬೋದು ಅಥವಾ ಹೊರಶತ್ರು ಆಗಿರಬಹುದು ಅಥವಾ ಹಿತಶತ್ರು ಆಗಿರಬಹುದು, ಇದು ಯಾವುದೇ ರೀತಿಯ ಶತ್ರುಗಳಿದ್ರೂ ಸಹ ಸಂಪೂರ್ಣವಾಗಿ ನಾಶ ಹೊಂದಿಬಿಡ್ತಾರೆ. ಆ ರೀತಿಯ ಒಂದು ಇದು ಕಾಳಿ ಸಾಧನೆ. ನೋಡಿ, ಈ ಪ್ರಯೋಗವನ್ನು ನೀವೇ ನಿಮ್ಮ ಕೈಯಾರೆ ನೀವು ಮಾಡಿಕೊಳ್ಬಹುದು. ಇಲ್ಲಿ ಯಾವುದೇ ರೀತಿಯ ದುಡ್ಡು ಹಣಕಾಸಿನ ಖರ್ಚು ಇರೋದಿಲ್ಲ. ಕೆಲವರು ಹೇಳ್ತಾರೆ, ಗುರುಗಳೇ ಅಲ್ಲೋಗಿದ್ರಿ ಇಲ್ಲೋಗಿದ್ರಿ, ಅಲ್ಲ ಅಷ್ಟು ದುಡ್ಡು ಕೊಟ್ರಿ, ಇಲ್ಲಿ ಇಷ್ಟು ದುಡ್ಡು ಕೊಟ್ರಿ, ಈ ರೀತಿ ಎಲ್ಲ ಹೇಳ್ತಾರೆ. ನಮಗೆ ಪರಿಹಾರ ಮಾತ್ರ ಸಿಕ್ಕಿಲ್ಲ, ನಮ್ಮ ಸಮಸ್ಯೆ ಹಾಗೇ ಇದೆ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ನೀವು ಎಲ್ಲಿಗೂ ಹೋಗಬೇಡಿ, ಯಾರನ್ನು ನಂಬೇಡಿ. ನಿಮ್ಮ ಸಮಸ್ಯೆನ ನೀವೇ ಪರಿಹಾರ ಮಾಡಿಕೊಳ್ಳಿ. ಹಣಕಾಸು ಖರ್ಚು ಏನೂ ಇರೋದಿಲ್ಲ. ಆ ರೀತಿಯ ಒಂದು ಪ್ರಯೋಗ ಸಾಧನೆ ಇದು. ನೋಡಿ, ಈ ಒಂದು ಸಾಧನೆಗೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಒಂದೇ ಒಂದು ಹಳದಿ ಬಣ್ಣದ ಒಂದು ನಿಂಬೆಹಣ್ಣು. ಅಂದರೆ ಆ ನಿಂಬೆಹಣ್ಣು ಯೆಲ್ಲೋ ಕಲರಲ್ಲಿ ಇರಬೇಕು. ಒಂದು ಒಳ್ಳೆಯ ಸುಂದರವಾಗಿರ್ತಕ್ಕಂತಹ ಒಂದು ಯೆಲ್ಲೋ ಬಣ್ಣದ ಹಳದಿ ಬಣ್ಣದ ಒಂದು ನಿಂಬೆಹಣ್ಣು ಬೇಕು ಸಾಮಗ್ರಿ. ಹಾಗೆ ಇದರ ನೀತಿ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಈ ಒಂದು ಸಾಧನೆಗೆ ನಿಮ್ಮ ದಿಕ್ಕು ಬಂದ್ಬಿಟ್ಟು, ನೀವು ಕುಳಿತುಕೊಂಡು ಜಪ ಮಾಡ್ತಕ್ಕಂತಹ ದಿಕ್ಕು ಬಂದ್ಬಿಟ್ಟು ಉತ್ತರ ದಿಕ್ಕು. ಇದಕ್ಕೆ ದೀಪಕ್ಕೆ ಎಣ್ಣೆ ಬಂದ್ಬಿಟ್ಟು ಸಾಸಿವೆ ಎಣ್ಣೆಯ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಇದಕ್ಕೆ ಮಾಲೆ ಬಂದ್ಬಿಟ್ಟು ಕಪ್ಪು ಹಕೀಕ್ ಮಾಲೆ ಅಂತ ಸಿಗುತ್ತೆ. ಹಕೀಕ್ ಮಾಲೆ, ಬ್ಲಾಕ್ ಕಲರ್ ಹಕೀಕ್ ಮಾಲೆ ಇದಕ್ಕೆ ಬಳಸಬೇಕಾಗತ್ತೆ.
ಹಾಗೆ ಆಸನ, ನೀವು ಕುಳಿತುಕೊಳ್ತಕ್ಕಂಥ ಆಸನದ ಮೇಲೂ ಸಹ ಕಪ್ಪು ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಕುತ್ಕೊಬೇಕು. ಹಾಗೆ ವಸ್ತ್ರ, ನೀವು ಧರಿಸ್ತಕ್ಕಂತಹ ಬಟ್ಟೆ ಕೂಡ ಕಪ್ಪು ಬಣ್ಣದ ಬಟ್ಟೆ ಆಗಿರಬೇಕು. ಹಾಗೆ ಮಂಟಪದ ಮೇಲೂ ಸಹ ಒಂದು ಕಪ್ಪು ಬಣ್ಣದ ಒಂದು ಬಟ್ಟೆಯನ್ನು ಹಾಕಬೇಕು. ನೋಡಿ, ಇಲ್ಲಿ ವಸ್ತ್ರ ಅಂತ ಅಂತ ಅಂದ ತಕ್ಷಣ ನನಗೆ ಮೊನ್ನೆ ಒಬ್ಬರು ವೀವರ್ಸ್ ಕೇಳಿದ್ರು, ಗುರುಗಳೇ ನೀವು ಕೆಂಪು ಬಣ್ಣದ ಕೆಲವೊಂದು ಪ್ರಯೋಗಗಳಲ್ಲಿ ಕೆಂಪು ಬಣ್ಣದ ಬಟ್ಟೆ ಹೇಳ್ತೀರಾ, ಕೆಲವೊಂದು ಪ್ರಯೋಗಗಳಲ್ಲಿ ಹಳದಿ ಬಣ್ಣ ಹೇಳ್ತೀರಾ, ಕೆಲವೊಂದು ಪ್ರಯೋಗಗಳಲ್ಲಿ ಕಪ್ಪು ಬಣ್ಣ ಹೇಳ್ತೀರಾ, ಕೆಲವೊಂದು ಪ್ರಯೋಗಗಳಲ್ಲಿ ಬಿಳಿ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಬೇಕು, ಧರಿಸಿಕೊಳ್ಬೇಕು ಅಂತ ಹೇಳ್ತೀರಾ. ನಮ್ಮ ಹತ್ರ ಕೆಲವೊಂದು ಸಾಧನೆ ಮಾಡೋದಕ್ಕೆ ಕೆಲವೊಂದು ಬಟ್ಟೆ ನಮ್ಮ ಹತ್ರ ಇರೋದಿಲ್ಲ, ಆಗೇನು ಮಾಡೋದು ಗುರುಗಳೇ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನೋಡಪ್ಪ, ಈಗ ನಿಮ್ಮ ಹತ್ರ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಮಾಡಬಹುದು, ಇದ್ದರೆ ಒಳ್ಳೆಯದು, ಇಲ್ಲದೇ ಇದ್ರೂ ಸಹ ಒಳ್ಳೆಯದೇ. ಅಂದರೆ ಆ ಸಾಧನೆಗೆ ಸಂಬಂಧಪಟ್ಟಂತಹ ವಸ್ತುಗಳಿದ್ದರೆ ಬೇಗನೆ ಒಂದು ಪ್ರತಿಫಲ ಸಿಗುತ್ತೆ, ಅದರ ಪರಿಣಾಮ ಬೇಗ ಎಫೆಕ್ಟ್ ಆಗುತ್ತೆ. ಅದೇ ಆ ವಸ್ತುಗಳು ಇಲ್ಲದೇ ಇದ್ದಾಗ ಸ್ವಲ್ಪ ಲೇಟಾಗಿ ಎಫೆಕ್ಟ್ ಆಗುತ್ತೆ, ಬಟ್ ಕೆಲಸ ಮಾಡೇ ಮಾಡುತ್ತೆ, ಕೆಲಸ ಆಗೇ ಆಗುತ್ತೆ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಮೊದಲನೆಯ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಭಕ್ತಿ, ಎರಡನೇದು ಶುದ್ಧವಾಗಿರಬೇಕು. ಇವೆರಡೇ ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು. ಇವೆರಡು ಮೇಯ್ನ್ ಮುಖ್ಯವಾಗಿದ್ದರೆ ಇನ್ಯಾವುದು ಅವಶ್ಯಕತೆ ಇಲ್ಲ. ಇವೆರಡು ಇಲ್ಲದವಾಗ ಬೇರೆ ಎಲ್ಲ ಸಾಮಗ್ರಿಗಳು ಅವಶ್ಯಕತೆ ಬೇಕಾಗುತ್ತೆ. ಮತ್ತು ಇನ್ನೊಬ್ಬರು ಕೇಳಿದ್ರು, ಗುರುಗಳೇ ಇವೆಲ್ಲ ಐಟಮ್ಸು ಇಲ್ಲದೇ ಹಾಗೆ ದೇವರು ಒಲಿಯೋದಿಲ್ವಾ, ದೇವರು ಬರೋದಿಲ್ವಾ, ದೇವ್ರು ನಮ್ಗೆ ಸಹಾಯ ಮಾಡೋದಿಲ್ವಾ, ಒಳ್ಳೇದಾಗೋದಿಲ್ವಾ ನಮಗೆ ಅಂತೆಲ್ಲ ಕೇಳಿದ್ರು. ಇವೆಲ್ಲ ಐಟಮ್ಸು, ಈ ಸಾಮಗ್ರಿಗಳು ಇಟ್ಟೇ ಪೂಜೆ ಮಾಡಬೇಕಾ ನಾವು, ಹಾಗೆ ಪೂಜೆ ಮಾಡಿದ್ರೆ ನಮಗೆ ಆಗೋದಿಲ್ವ ಅಂತ ಕೇಳಿದ್ರು. ನೋಡಿ, ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಈಗ ನೀವು, ನಾನು ಹೇಳ್ತೀನಿ ನಿಮಗೆ, ನನಗೆ ಒಂದು 100 ಕರಿ ಕಪ್ಪು ಇರುವೆ ಬರ್ತದೆ, ಸಣ್ಣ ಸಣ್ಣ ಇರುವೆಗಳು ನೋಡಿರ್ಬೇಕು ನೀವು. ಕಪ್ಪು ಇರುವೆಗಳು ಸಣ್ಣ ಸಣ್ಣದಾಗಿರ್ತದೆ. ಆ ಕಪ್ಪು ಇರುವೆಗಳು ನನಗೆ ಒಂದು 100 ಇರುವೆಗಳು ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೀವೇನು ಮಾಡ್ತೀರಾ? ಹೋಗಿ ಹುಡುಕ್ತೀರಾ, ಯಾವ್ದಾದ್ರು ಗಿಡಗಳದ ಮರದ ಕೆಳಗಡೆ ಬುಡದಲ್ಲಿ ಇರ್ತದೆ, ಅಲ್ಲಿ ಹೋಗಿ ಹುಡುಕ್ತೀರಾ ಅಲ್ವಾ, ಅಲ್ಲಿ ಹೋಗಿ ಎತ್ಕೊಂಬರ್ತೀರಾ ಅಂತ ಇಟ್ಕೊಳ್ಳೋಣ. ಬಟ್ ಆದರೆ ಏನು ಬೇಡ, ಒಂದು ಟೆಕ್ನಿಕ್ ಹೇಳ್ತೀನಿ ಕೇಳಿ. ಸ್ವಲ್ಪ ಸಕ್ಕರೆನೋ ಅಥವಾ ಸ್ವಲ್ಪ ಬೆಲ್ಲನೋ ತೊಗೊಳ್ಳಿ. ಸ್ವಲ್ಪ ಬೆಲ್ಲ ಅಥವಾ ಸ್ವಲ್ಪ ಸಕ್ಕರೆ ತಗೊಂಡು ಸ್ವಲ್ಪ ಎಲ್ಲಾದರೂ ಒಂದು ಜಾಗದಲ್ಲಿ ಹಾಕಿ, ಸ್ವಲ್ಪ ಹೊತ್ತಿನ ನಂತರ ಆ ಬೆಲ್ಲ ಅಥವಾ ಆ ಸಕ್ಕರೆಯ ಒಂದು ಸ್ಮೆಲ್ಗೆ, ಆಕರ್ಷಣೆಗೆ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಒಂದು ಕಪ್ಪು ಸಣ್ಣ ಸಣ್ಣ ಇರುವೆಗಳೆಲ್ಲ ಬಂದು ಅಲ್ಲಿ ಮುತ್ಕೊಳ್ಳುತ್ತೆ. ಆಗ ನಾವು ಈಸಿಯಾಗಿ ಅದನ್ನು ತೊಗೊಬೋದು, ಎತ್ಕೊಬೋದು. ಆ ಇರುವೆಗಳನ್ನ ನಾವು ಎತ್ಕೊಂಬರ್ಬೋದು ಅಲ್ವಾ. ಅಂದರೆ ಹಾಗೇ ಹುಡ್ಕೋದಕ್ಕೆ ನೀನು ಹೊರಟಾಗ ಅದು ಸಿಗೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಆ ಸಣ್ಣ ಸಣ್ಣ ಇರುವೆಗಳು. ಆದರೆ ಆ ಇರುವೆಗಳೇ ನಿನ್ನ ಹತ್ರಕ್ಕೆ ಬರೋ ರೀತಿ ಮಾಡೋದಕ್ಕೆ ಈ ಸಕ್ಕರೆ ಅಥವಾ ಈ ಬೆಲ್ಲ ಆಕರ್ಷಣೆ ಮಾಡ್ತು. ಹಾಗೆಲ್ಲನೂ ಹುಡ್ಕೊಂಡು ಬಂತು, ನಿನ್ನ ಹತ್ರಕ್ಕೆ ಹುಡ್ಕೊಂಡು ಬಂತು. ಅದೇ ಥರನೇ ನಾವು ಆ ಸಾಧನೆಗೆ ಸಂಬಂಧಪಟ್ಟಂತಹ ಯಂತ್ರ, ಮಂತ್ರ, ತಂತ್ರ, ಮಾಲೆಗಳು ಅಥವಾ ವಸ್ತ್ರ ಅಥವಾ ಎಣ್ಣೆ ಸಾಮಗ್ರಿಗಳು ಇವೆಲ್ಲವನ್ನು ಇಟ್ಟಾಗ ಏನಾಗುತ್ತೆ, ನಾವು ಏನು ಸಿದ್ಧಿ ಮಾಡ್ಕೊಳ್ಬೇಕಂತ ಇದ್ದೀವಿ ಅಥವಾ ಏನು ಪಡ್ಕೊಳ್ಬೇಕು ಅಂತ ಇದ್ದೀವಿ ಅಥವಾ ಏನನ್ನ ಸಾಧನೆ ಮಾಡಬೇಕು ಅಂತ ಇದ್ದೀವಿ, ಅದು ಆಕರ್ಷಣೆ ಆಗುತ್ತೆ, ಬೇಗ ಬೇಗ ಸಿದ್ಧಿಯಾಗುತ್ತೆ, ಬೇಗ ಪ್ರಯೋಗ ಫಲವನ್ನು ಕೊಡುತ್ತೆ. ಇಲ್ಲದೇ ಇದ್ದವಾಗ ನಾವು ಹುಡುಕ್ತಾ ಇರಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ವಸ್ತುಗಳು ಸಾಮಗ್ರಿಗಳು ಇಲ್ಲದೇ ಇದ್ದಾಗ ನಾವು ಜಾಸ್ತಿ ಒಂದು ಕಷ್ಟವನ್ನು ಪಡಬೇಕಾಗತ್ತೆ, ಜಾಸ್ತಿ ಸಾಧನೆ ಮಾಡಬೇಕಾಗತ್ತೆ, ಜಾಸ್ತಿ ದಿನಗಳ ತನಕ ಸಾಧನೆ ಮಾಡಬೇಕಾಗತ್ತೆ. ಅಷ್ಟೇ ವ್ಯತ್ಯಾಸ. ವಸ್ತುಗಳು ಇದ್ರೂ ಆಗುತ್ತೆ, ವಸ್ತುಗಳು ಇಲ್ಲದೇ ಇದ್ರೂ, ಸಾಮಗ್ರಿಗಳು ಇದ್ರೂ ಸಹ ಕೆಲಸ ಆಗುತ್ತೆ, ಸಾಮಗ್ರಿಗಳು ಇಲ್ಲದೆ ಹೋದ್ರೂ ಕೆಲಸ ಆಗುತ್ತೆ. ಸಾಮಗ್ರಿಗಳಿದ್ದರೆ ಬೇಗ ಆಕರ್ಷಣೆ ಆಗುತ್ತೆ, ಸಾಮಗ್ರಿಗಳಿಲ್ಲ ಅಂದರೆ ಸ್ವಲ್ಪ ನಿಧಾನವಾಗಿ ಆಕರ್ಷಣೆಯಾಗಿ ಕೆಲಸ ಆಗುತ್ತೆ. ಇಷ್ಟೇ ವ್ಯತ್ಯಾಸ. ಹಾಗಾಗಿ ನೀವು ಪ್ರಯತ್ನ ಮಾಡಿ, ಸಿಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಏನಿದೆಯೋ ಅದರಲ್ಲೇ ನೀವು ನಿಮ್ಮ ಸಾಧನೆಯನ್ನು ಮಾಡಿ, ನಿಮ್ಗೆ ಒಳ್ಳೆಯದಾಗುತ್ತೆ. ಬಟ್ ವೆರಿ ವೆರಿ ಇಂಪಾರ್ಟೆಂಟ್, ಶರಣಾಗತಿ, ಭಕ್ತಿ, ಶುದ್ಧತೆ, ಇವು ಮೂರು ಸಹ ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಈಗ ವಸ್ತ್ರ ಆಯಿತು. ಆಮೇಲೆ ಮಂಟಪದ ಮೇಲೆ ನೀವು ಒಂದು ಕಾಳಿ ದೇವಿಯ ಫೋಟೋವನ್ನು ಇಡಬೇಕಾಗುತ್ತೆ. ಕೆಲವರು ಮನೆಯಲ್ಲಿ ಕಾಳಿ ದೇವಿ ಫೋಟೋ ಇರೋದಿಲ್ಲ, ಸಿಗೋದಿಲ್ಲ. ಆಗ ನೀವು ಪಾರ್ವತಿಯ ಒಂದು ಫೋಟೋವನ್ನು ಇಡಬಹುದು. ಜೊತೆಗೆ ನಿಮ್ಮ ಗುರುಗಳಾಗಿರ್ತಕ್ಕಂಥ ಗುರುವಿನ ಫೋಟೋವನ್ನು ಸಹ ಇಡಬಹುದು. ನೋಡಿ, ಇದಕ್ಕೆ ಸಮಯ ಬಂದ್ಬಿಟ್ಟು ಶನಿವಾರ ಮತ್ತು ಮಂಗಳವಾರ ಈ ಒಂದು ಸಾಧನೆಯನ್ನು ನೀವು ಮಾಡಬಹುದು. ಅಥವಾ ಶುಭ ಯೋಗ ಇರ್ತಕ್ಕಂತಹ ಸಿದ್ಧಿ ಮುಹೂರ್ತಗಳು ಇರ್ತಕ್ಕಂತಹ ಸಮಯದಲ್ಲೂ ಸಹ ಈ ಒಂದು ಸಾಧನೆಯನ್ನು ನೀವು ಪ್ರಾರಂಭ ಮಾಡಬಹುದು. ಶನಿವಾರ, ಮಂಗಳವಾರ ಹಾಗೂ ಸಿದ್ಧಿ ಯೋಗಗಳು. ಹಾಗೆಯೇ ಜಪ ಡೈಲಿ 108 ಮಣಿಗಳಂತೆ ಒಂದು ಮಾಲೆ ಜಪ ಮಾಡಬೇಕಾಗತ್ತೆ. ಅಥವಾ ಅದಕ್ಕಿಂತ ನೀವು ಜಾಸ್ತಿ ಬೇಕಾದರೆ ಜಪ ಮಾಡಬಹುದು. ಹಾಗೆ ವ್ರತ 11 ದಿನಗಳ ಕಾಲ ವ್ರತ ಮಾಡಬೇಕಾಗತ್ತೆ. ಈ ಒಂದು ಮಂತ್ರ ಸಿದ್ಧಿಗಾಗಿ ನೀವು 11 ದಿನಗಳ ಕಾಲ ಜಪ ಮಾಡಬೇಕು ಅಥವಾ 21 ದಿನಗಳ ಕಾಲ ವ್ರತವನ್ನು ನೀವು ಮಾಡಬಹುದು. ಈ ಒಂದು ಪೂಜೆ ಅಥವಾ ಈ ಒಂದು ಸಾಧನೆಯನ್ನು ಮಾಡೋದಕ್ಕೆ ನಿಮಗೆ ಸಮಯ ಬಂದ್ಬಿಟ್ಟು ರಾತ್ರಿ 9 ಗಂಟೆಯ ನಂತರ ನೀವು ಪ್ರಾರಂಭ ಮಾಡಬೇಕಾಗತ್ತೆ. ಮನೆಯ ಒಳಗಡೆನೆ ಈ ಒಂದು ಪ್ರಯೋಗವನ್ನು, ಈ ಒಂದು ಸಾಧನೆಯನ್ನು ಮಾಡಬಹುದು.
ಹಾಗೆ ಕೊನೆಯಲ್ಲಿ ಸಹ 108 ಸಾರಿ ಹವನ ಹೋಮವನ್ನು ಸಹ ನೀವು ಈ ಒಂದು ಮಂತ್ರವನ್ನು ಹೇಳಿ ಮಾಡಬಹುದು. ಹಾಗೆಯೇ ಇಷ್ಟು ನೀತಿ ನಿಯಮಗಳು. ಹಾಗೆಯೇ ನೀವು ನೈವೇದ್ಯವನ್ನು ಇಡಬೇಕಾಗತ್ತೆ. ಹಾಗೆ ಜೊತೆಯಲ್ಲಿ ಕುಡಿಯೋದಕ್ಕೆ ನೀರನ್ನು ಇಡಬೇಕಾಗತ್ತೆ. ನೋಡಿ, ನೈವೇದ್ಯಕ್ಕೆ ದಾಳಿಂಬೆ ಹಣ್ಣಿನ ಬೀಜಗಳನ್ನು ಇಟ್ಟರೆ ಅಥವಾ ದಾಳಿಂಬೆ ಹಣ್ಣಿನ ರಸವನ್ನು ಇಟ್ಟರೆ ತುಂಬ ಒಳ್ಳೆಯದು. ಅಥವಾ ನಿಮಗೇನು ಸಾಧ್ಯನೋ ಅದನ್ನು ನೈವೇದ್ಯವಾಗಿ ಇಡಬಹುದು. ಜೊತೆಗೆ ಕುಡಿಯೋದಕ್ಕೆ ದೇವರಿಗೆ ಒಂದು ಲೋಟದಲ್ಲಿ ಶುದ್ಧವಾಗಿರ್ತಕ್ಕಂಥ ಒಂದು ಜಲವನ್ನು ಇಡಬೇಕಾಗತ್ತೆ. ಇಷ್ಟು ಈ ಒಂದು ನೀತಿ ನಿಯಮಗಳು. ನೋಡಿ, ಈಗ ಸಾಧನೆ ಮಾಡ್ತಕ್ಕಂತಹ ಒಂದು ಕ್ರಮವನ್ನು ತಿಳಿಸ್ತೀನಿ. ಈಗ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ಸೀದಾ ದೇವ್ರ ಕೋಣೆಗೆ ಬಂದು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ಇಟ್ಕೊಂಡಿರಬೇಕು. ಫಸ್ಟೇ ಬಂದು ಕುಳಿತುಕೊಂಡು ದೇವರಿಗೆ ದೀಪ ಹಚ್ಚಿ ಕಳಸ ಇಡಿ. ನೀವು ಯಾವುದೇ ಪೂಜೆ ಪುನಸ್ಕಾರ ಅಥವಾ ವ್ರತ ಮಾಡಬೇಕಾದಾಗ ಕಳಸ ಇಡಬೇಕಾಗತ್ತೆ. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಕಳಸ ಇಡಿ. ಕಳಸ ಇಟ್ಟು ದೀಪ ಹಚ್ಚಿ ಅರಿಶಿಣ ಕುಂಕುಮ ಚಂದನಾದಿಗಳನ್ನು ಇಟ್ಟು ಪುಷ್ಪವನ್ನು ಅಂದರೆ ಹೂವನ್ನು ಹಾಕಿ ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ಅಂದರೆ 5 ಥರದ ಪೂಜೆಯನ್ನು ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ಉದಾಹರಣೆಗೆ ಪುಷ್ಪದಿಂದ, ಅರಿಶಿಣ ಕುಂಕುಮದಿಂದ, ಆರತಿಯಿಂದ, ಧೂಪದಿಂದ, ದೀಪದಿಂದ, ಈ ರೀತಿ ಯಾವುದಾದರೂ 5 ತರಹದ ಪೂಜೆಯನ್ನು ನೀವು ಮಾಡಬೇಕಾಗತ್ತೆ. ಇದಕ್ಕೆ ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ನಿಮ್ಗೆ ಯಾವ ರೀತಿ ಗೊತ್ತೋ ಆ ರೀತಿ ಪೂಜೆನ ಮಾಡಿ. ಪ್ರತಿನಿತ್ಯ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ನಿಮ್ಮ ನಿಮ್ಮ ಮನೆಗಳಲ್ಲಿ ಅದೇ ಥರ ಪೂಜೆ ಮಾಡಿ. ಈ Shabar mantraಗಳಿಗೆ ಜಾಸ್ತಿ ವಿಧಿವತ್ತು ಇರೋದಿಲ್ಲ, ಜಾಸ್ತಿ ನೀತಿ ನಿಯಮಗಳು ಇರೋದಿಲ್ಲ. ಹಾಗಾಗಿ ಇದು ತುಂಬ ಸಿಂಪಲ್ ಆಗಿರ್ತಕ್ಕಂಥ ಒಂದು ಸಾಧನೆ. ಪೂಜೆ ಎಲ್ಲ ಮುಗಿಸಿದ ನಂತರ ನೀವು ಈಗ ಮಾಲೆ ತಗೊಳ್ಳಿ, ಹಕ್ಕಿ ಮಾಲೆ ತಗೊಳ್ಳಿ. ತಗೊಂಡು ಕಣ್ಮುಚ್ಕೊಂಡು ಜಪ ಮಾಡಿ. ಇನ್ನೊಂದು ವೀಕ್ಷಕರೇ, ನೀವು ಜಪ ಮಾಡೋಕ್ಕಿಂತ ಮುಂಚೆ ಎಲ್ಲ ಮಂತ್ರಗಳನ್ನು ನೀವು ಕಂಠಸ್ಥ ಮಾಡ್ಕೊಂಡಿದ್ರೆ ಒಳ್ಳೆಯದು, ತುಂಬ ಒಳ್ಳೆಯದು. ಯಾಕೆಂದರೆ ಬುಕ್ ನೋಡಿಕೊಂಡು ಹೇಳೋಕ್ಕೋದ್ರೆ ಅಷ್ಟೊಂದು ಫಲ ಸಿಗೋಲ್ಲ. ನೀವು ಕಂಠಸ್ಥ ಮಾಡಿಕೊಂಡು ಬೈ ಹಾರ್ಟ್ ಮಾಡಿಕೊಂಡು ಕಣ್ಮುಚ್ಕೊಂಡು ಏಕಾಗ್ರ ಚಿತ್ತದಿಂದ ನಿಮ್ಮ ಆಜ್ಞಾಚಕ್ರವನ್ನು ಗಮನಿಸ್ತಾ ಮಂತ್ರ ಜಪವನ್ನು ನೀವು ಮಾಡಿ. ನೋಡಿ, ಮೊದಲಿಗೆ ನೀವು ಆ ನಿಂಬೆಹಣ್ಣಿತ್ತಲ್ಲ, ಒಂದು ನೀವು ಹೇಳಿದೆ ನಿಂಬೆಹಣ್ಣು ಹೇಳಿದೆ, ನಿಂಬೆಹಣ್ಣ ತೊಳೆದ್ಬಿಟ್ಟು ಒಂದು ತಟ್ಟೆನಲ್ಲಿ ಇಟ್ಬಿಟ್ಟು ದೇವ್ರ ಮುಂದೆ ಇಟ್ಬಿಡಿ, ಆ ಮಂಟಪದ ಮೇಲೆ ಇಟ್ಬಿಡಿ. ಇಟ್ಬಿಟ್ಟು ಈಗ ನೀವು ಗಣಪತಿಯ ಮಂತ್ರವನ್ನು ನೀವು ಜಪ ಮಾಡಿ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಈ ಗಣಪತಿ ಮಂತ್ರವನ್ನು ನೀವು 21 ಸಾರಿ ಜಪ ಮಾಡಿ. ಇದಾದ ನಂತರ ನೀವು ನವಗ್ರಹ ಮಂತ್ರ ಓಂ ಬ್ರಹ್ಮಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವ ಸರ್ವೇ ಗ್ರಹಂ ಶಾಂತಿ ಕರಾಭವಂತು. ಈ ನವಗ್ರಹ ಮಂತ್ರವನ್ನು 9 ಸಾರಿ ಜಪ ಮಾಡಿ.
ಇದಾದ ನಂತರ ನೀವು ಗುರು ಮಂತ್ರವನ್ನು ಜಪ ಮಾಡಿ. ನಿಮ್ಮ ಗುರುಗಳಿದ್ರೆ ಗುರುಗಳಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಪಿತೃಗಳಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಕುಲದೇವರು ಮನೆ ದೇವರು ಇದ್ದರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ನಿಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥ ಗುರು ಮಂತ್ರವನ್ನು 108 ಸಾರಿ ಜಪ ಮಾಡಿ. ನಿಮ್ಗೆ ಯಾರೂ ಗುರುಗಳು ಇಲ್ಲ ಅಂದರೆ ಈಶ್ವರನನ್ನು ನೀವು ಈ ಒಂದು ಸಾಧನೆಗೆ ಗುರುವಾಗಿ ಸ್ವೀಕರಣೆ ಮಾಡಬಹುದು. ಸ್ವೀಕರಿಸಿ ಈ ಒಂದು ಸಾಧನೆಯನ್ನು ನೀವು ಜಪ ಮಾಡಬೇಕಾಗತ್ತೆ. ಓಂ ನಮಃ ಶಿವಾಯ ಅಂತಕ್ಕಂತಹ ಗುರು ಪಂಚಾಕ್ಷರಿ ಶಿವಮಂತ್ರವನ್ನು ನೀವು 21 ಸಾರಿ ಆದರೂ ಜಪ ಮಾಡಿ ಅಥವಾ 108 ಸಾರಿ ಆದರೂ ಜಪ ಮಾಡಿ. ಒಂದು ವೇಳೆ ನೀವು ಶ್ರೀಕೃಷ್ಣ ಪರಮಾತ್ಮನನ್ನು ಸಹ ಈ ಒಂದು ಸಾಧನೆಗೆ ಗುರುವಾಗಿ ಸ್ವೀಕರಿಸಬಹುದು, ಸ್ವೀಕರಿಸಿ ಸಾಧನೆಯನ್ನು ಮಾಡಬಹುದು. ನೋಡಿ, ಶ್ರೀಕೃಷ್ಣನ ಗುರುಮಂತ್ರ ಈ ರೀತಿ ಇದೆ. ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ. ಈ ಕೃಷ್ಣನ ಗುರುಮಂತ್ರವನ್ನು 108 ಸಾರಿ ಆದರೂ ಹೇಳಿ ಅಥವಾ 21 ಸಾರಿ ಆದರೂ ಜಪ ಮಾಡಿ. ಮಿನಿಮಮ್ 21 ಸಾರಿ ಆದರೂ ಜಪ ಮಾಡಲೇಬೇಕು. ಎಲ್ಲಿ ಯಾವುದೇ ಮಂತ್ರ ಆಗಲಿ ಮಿನಿಮಮ್ 21 ಸಾರಿ ನೀವು ಜಪ ಮಾಡಲೇಬೇಕು. ಅದಕ್ಕಿಂತ ನೀವು ಜಾಸ್ತಿ ಮಾಡಬಹುದು. ಮೂಲ ಮಂತ್ರವನ್ನು ನೀವು ಜಾಸ್ತಿ ಜಪ ಮಾಡಬೇಕಾಗತ್ತೆ. ಈಗ ಗುರುಪೂಜೆ ಆಯಿತು. ಈಗ ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಬಲಗೈ ಹಸ್ತದ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಸ್ವಲ್ಪ ಅಕ್ಷತೆ ಇದ್ದರೆ ಅಕ್ಷತೆ ಹಾಕ್ಕೊಬೋದು, ಅಥವಾ ಹೂವಿನ ದಳಗಳಿದ್ದರೆ ಹಾಕ್ಕೊಬೋದು, ಅಥವಾ ಏನೂ ಇಲ್ಲಾಂದರೆ ಬರೀ ನೀರನ್ನೇ ಹಾಕ್ಕೊಬೋದು. ಹಾಕ್ಕೊಂಡು ನಿಮ್ಮ ಬಲಗೈ ಹಸ್ತದ ಮೇಲೆ ಒಂದೆರಡು ಸ್ಪೂನ್ ನೀರು ಹಾಕ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಅವತ್ತಿನ ದಿನ, ತಿಥಿ, ವಾರ, ನಕ್ಷತ್ರ ಏನಾದರೂ ಗೊತ್ತಿದ್ದರೆ ಎಲ್ಲ ಹೇಳ್ಕೊಳ್ಳಿ, ಸಮಯ ಎಲ್ಲ ಹೇಳ್ಕೊಳ್ಳಿ. ಹಾಗೆ ನಿಮ್ಮ ವಯಸ್ಸು, ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು, ಅದು ನಿಮ್ಮ ಬಗ್ಗೆ ಎಲ್ಲ ಹೇಳ್ಕೊಳ್ಳಿ. ಹೇಳ್ಕೊಂಡು ಇಂಥವರ ಮಗಳಾದಂತಹ ನಾನು, ಇಂಥವರ ಮಗನಾದಂತಹ ನಾನು, ಈ ದಿನ ಇಷ್ಟು ವಯಸ್ಸಿನ ನನ್ನ ಹೆಸರು ಅಂತ ಹೇಳ್ಕೊಂಡು ನಾನು ಈ ರೀತಿಯ ಶತ್ರು ನಾಶಕ್ಕಾಗಿ ಈ ಒಂದು ಕಾಳಿ ಮಾತೆಯ Shabar mantraವನ್ನು ಜಪ ಮಾಡ್ತಾಯಿದ್ದೀನಿ, ಸಾಧನೆ ಮಾಡ್ತಾಯಿದ್ದೀನಿ. ನನಗಿರ್ತಕ್ಕಂಥ ಶತ್ರುಗಳು ಸಂಪೂರ್ಣವಾಗಿ ನಾಶ ಹೊಂದಲಿ, ಇದೇ ನನ್ನ ಸಂಕಲ್ಪ ಅಂತ ಹೇಳ್ಕೊಂಡು, ಹಾಗೆ ನೀವು ಎಷ್ಟು ದಿನ ಜಪ ಮಾಡ್ತೀರಾ, 11 ದಿನ ಸಾಧನೆ ಮಾಡ್ತೀನಿ ಅಂದರೆ 11 ದಿನ ಅಂತ ಹೇಳ್ಕೊಳ್ಳಿ, ಅಥವಾ 21 ದಿನ ಸಾಧನೆ ಮಾಡ್ತೀರಾ ಅಂದರೆ 21 ದಿನ ಅಂತ ಹೇಳ್ಕೊಳ್ಳಿ. ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು, ಪರಮಾತ್ಮ ಈ ಒಂದು ಸಾಧನೆಗೆ ನನಗೆ ಯಾವುದೇ ವಿಘ್ನಗಳು ಬರದೇ ಇರೋ ಥರ ರಕ್ಷಣೆ ಮಾಡಿ ನನ್ನನ್ನು ಕಾಪಾಡು, ಈ ಒಂದು ಸಾಧನೆಯಲ್ಲಿ ನನಗೆ ಯಶಸ್ಸು ಸಿಗಲಿ, ಫಲ ಸಿಗಲಿ, ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ಬೇಡ್ಕೊಂಡು ನೀವು ಆ ನೀರನ್ನು ಅಲ್ಲೇ ಎಲ್ಲಾದರೂ ಭೂಮಿ ಮೇಲೆ ಬಿಟ್ಬಿಡಿ. ಬಿಟ್ಬಿಟ್ಟು ಕೈ ತೊಳ್ಕೊಂಡು ಮತ್ತು ಕೈನ ಒರೆಸ್ಕೊಂಡು ಮತ್ತು ಜಪಮಾಲೆ ತಗೊಂಡು ಮತ್ತು ಜಪ ಸ್ಟಾರ್ಟ್ ಮಾಡಿ.
ಈಗ ರಕ್ಷಾ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ಇಲ್ಲಿ ನಾನು ಭೈರವನ ರಕ್ಷಾ ಮಂತ್ರ ಕೊಡ್ತೀನಿ, ಅದನ್ನು ಬೇಕಾದ್ರೆ ನೀವು ಜಪ ಮಾಡ್ಬೋದು. ಅಥವಾ ಈ ನಾನು ಈಗ ಹೇಳ್ತಕ್ಕಂತಹ ರಕ್ಷಾ ಮಂತ್ರವನ್ನು ಸಹ ನೀವು ಜಪ ಮಾಡಬೇಕಾಗತ್ತೆ. ನೋಡಿ, ರಕ್ಷಾ ಮಂತ್ರ ಈ ರೀತಿ ಇದೆ. ಓಂ ಅಪಸರ್ಪಂತು ಏ ಭೂತ ಏ ಭೂತಃ ಭೂಮಿ ಸಂಸ್ಥಿತ ಏ ಭೂತ ವಿಘ್ನಕರ್ತಾರಸ್ತೆ ನಶ್ಯಂತು ಶಿವಾಗ್ಯ ಅಪಕ್ರಮಣಾಂತು ಭೂತಾನಿ ಪಿಶಾಚ ಸರ್ವತೋ ದಿಶಾಂ ಸರ್ವೇಷಾಂ ವಿರೋಧಿನ್ ಪೂಜಾ ಕರ್ಮ ಸಮಾರಂಭೆ. ಈ ರಕ್ಷಾ ಮಂತ್ರವನ್ನು ಕಡಿಮೆ ಅಂದರೂ 21 ಸಾರಿ ಜಪ ಮಾಡಿ, ಅಥವಾ ಭೈರವನ ರಕ್ಷಾ ಮಂತ್ರವನ್ನು ಇಲ್ಲಿ 21 ಸಾರಿ ಜಪ ಮಾಡಿ. ಭೈರವನ ಮಂತ್ರ ನಾನು ಬೇರೆ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಯಾವ್ದು ಬೇಕಾದ್ರೂ ನೀವು ತೊಗೊಂಡು ಹಾಕೊಬೋದು, ಹಾಕ್ಕೊಂಡು ಜಪ ಮಾಡಿ ರಕ್ಷಣೆ ಮಾಡ್ಕೊಬೋದು. ಈ ರಕ್ಷಾ ಮಂತ್ರ ಜಪ ಮಾಡೋದ್ರಿಂದ ನಿಮ್ಮ ಸುತ್ತಲೂ ಒಂದು ರಕ್ಷಾ ಕವಚ ನಿರ್ಮಾಣ ಆಗುತ್ತೆ. ಆಗ ಯಾವುದೇ ದುಷ್ಟಶಕ್ತಿಗಳು, ಪೀಡೆ ಪಿಶಾಚಿಗಳು, ಭೂತ ಪ್ರೇತಗಳು, ಯಾವುದು ವಿಷ ಜಂತುಗಳು, ಕ್ರಿಮಿಕೀಟಗಳು ಯಾವುದು ಸಹ ಬಂದು ನೀವು ಮಾಡ್ತಕ್ಕಂತಹ ಸಾಧನೆಗೆ ಭಂಗ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ, ಅಡ್ಡಿಪಡಿಸೋದಿಲ್ಲ. ಹಾಗಾಗಿ ಪ್ರತಿಯೊಂದು ಸಾಧನೆ ಮಾಡುವಾಗ ವೆರಿ ವೆರಿ ಇಂಪಾರ್ಟೆಂಟ್ ರಕ್ಷಾಯಂತ್ರ, ರಕ್ಷಾಮಾಲೆ ಮತ್ತು ರಕ್ಷಾ ಮಂತ್ರ ಜಪ ಮಾಡ್ತಕ್ಕಂಥದ್ದು. ನೋಡಿ, ನಿಮಗೆ ರಕ್ಷಾಯಂತ್ರ, ರಕ್ಷಾಮಾಲೆ ಅಥವಾ ಸಾಮಗ್ರಿಗಳು, ನೀವು ಮಾಡ್ತಕ್ಕಂಥ ಸಾಧನೆಗೆ ಏನಾದರೂ ಸಾಮಗ್ರಿಗಳು ಬೇಕಾಗಿದ್ದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿದ್ರೆ, ವಾಟ್ಸಾಪ್ ಮುಖಾಂತರ ಅಥವಾ ಫೋನಿನ ಮುಖಾಂತರ ಸಂಪರ್ಕ ಮಾಡಿದ್ರೆ, Shabar mantraಗಳಿಂದ ಪೂಜೆ ಪುನಸ್ಕಾರ ಮಾಡಿ, ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಆಗ ನೀವು ಅದನ್ನು ಬಳಸಬಹುದು. ಆಗ ಅದು ಬೇಗನೆ ಸಿದ್ಧಿಯಾಗುತ್ತೆ, ಬೇಗನೆ ಒಂದು ಫಲವನ್ನು ಕೊಡುತ್ತೆ. ಹಾಗೆಯೇ ಅಂಗಡಿಯಿಂದ ತಂದು ನೀವು ಮಾಡಿದ್ರೆ ಅದು ಅಷ್ಟು ಪರಿಣಾಮಕಾರಿಯಾಗಿ ಇರೋದಿಲ್ಲ, ಹೆಚ್ಚಿನ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ನಿಮ್ಗೇನೋ ಸಾಮಗ್ರಿಗಳು ಬೇಕಾಗಿದ್ದರೆ ನಮ್ಮನ್ನು ಸಂಪರ್ಕಿಸಿ. ಈಗ ರಕ್ಷಾ ಮಂತ್ರ ಆಯಿತು. ಇದಾದ ನಂತರ ನೀವು ಸರ್ವಾರ್ಥ ಸಿದ್ಧ Shabar mantraವನ್ನು ಜಪ ಮಾಡಬೇಕಾಗತ್ತೆ. ನೋಡಿ, ಸರ್ವಾರ್ಥ ಸಿದ್ಧ Shabar mantra ಈ ರೀತಿ ಇದೆ. ಗುರು ಸಟ್ ಗುರು ಸಟ್ ಗುರು ಹೈವೀರ್ ಗುರು ಸಾಹಬ್ ಸುಮರೋ ಬಡಿ ಬಾತ್ ಸಿಂಗಿ ಟೋರೋ ಒನ್ ಕಹೋ ಮನ್ನಾವೋ ಕರ್ತಾರ್ ಸಕಲ್ ಗುರುನ್ ಕಾ ಹರ್ಬಜೆ ಗಟ್ಟ ಪಕರ್ ಉಟ್ ಜಾಗ್ ಚೇತು ಸಂಬಾರ್ ಶ್ರೀ ಪರಮಹಂಸ್. ಈ ಸರ್ವಾರ್ಥ ಸಿದ್ಧ Shabar mantraವನ್ನು 21 ಸಾರಿ ಆದರೂ ಹೇಳಿ, ಅಥವಾ ಅದಕ್ಕಿಂತ ಹೆಚ್ಚು ಬೇಕಾದ್ರೂ ನೀವು ಜಪ ಮಾಡಬಹುದು. ಈಗ ಮೂಲ ಮಂತ್ರ ನೋಡಿ, ಮೂಲ ಮಂತ್ರ ಈ ರೀತಿ ಇದೆ. ಜೈ ಜೈ ಮಾಯಿ ಕಾಳಿಕಾ ಭೈರವ್ ಸಂಗ್ ಗಣೇಶ್ ಬಾಧಾ ಕಾಟೆ ಸಗರಿ ಬ್ರಹ್ಮ ವಿಷ್ಣು ಮಹೇಶ್ ಚಲೆ ಸವಾರಿ ಕಾಳಿಕಾ ಗಲ ಮುಂಡನ್ಕಿ ಮಾಲಾ ಸಬ್ ಶತ್ರುನ್ ಪಾವ್ ಪಡೆ ಮಾಯಿ ಮೋರ್ ರಕ್ವಾರ್. ನೋಡಿ, ಇಲ್ಲಿ ಕಾಳಿ ಮಾತೆ ದೇವರು ಬರ್ತಾರೆ, ಭೈರವ ದೇವರು ಬರ್ತಾರೆ, ಗಣೇಶ ದೇವರು ಬರ್ತಾರೆ, ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಬರ್ತಾರೆ. ಹಾಗಾಗಿ ಈ ಕಾಳಿ ಮಾತನ್ನ ಬೇಡ್ಕೊಳ್ಳೋದು, ನನ್ನ ಎಲ್ಲ ಶತ್ರುಗಳು ಬಂದು ನನ್ನ ಕಾಲಿನ ಕೆಳಗಡೆ ಬೀಳಬೇಕು, ಆ ರೀತಿ ಮಾಡಿಕೊಡು ತಾಯಿ ಕಾಳಿ ಮಾತಾ ಅಂತ ಬೇಡ್ಕೊಳ್ತಕ್ಕಂಥ ಒಂದು ಮಂತ್ರದ ಅರ್ಥ ಇದು. ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ನೀವು ದಿನ ಒಂದು 3 ಮಾಲೆ ಆದರೂ ನೀವು ಜಪ ಮಾಡಬೇಕಾಗತ್ತೆ. 108 108 108 ಆ ರೀತಿ ನೀವು 3 ಮಾಲೆ ಜಪ ಮಾಡಬೇಕಾಗತ್ತೆ. ಮೂಲ ಮಂತ್ರವನ್ನು ಜಪ ಎಲ್ಲ ಮಾಡಿ ಒಂದು ಸಿದ್ಧಿ ಮಾಡ್ಕೊಳ್ಳಿ. ಸಿದ್ಧಿ ಆದಮೇಲೆ ನೀವೇನು ಮಾಡಬೇಕಾದ್ರೆ ಪ್ರಯೋಗ ಮಾಡಬೇಕಲ್ವಾ. ಪ್ರಯೋಗ ಯಾವತ್ತು ಮಾಡಬೇಕಂದ್ರೆ ಶನಿವಾರ ತಪ್ಪರೆ ಮಂಗಳವಾರ, ಅವತ್ತು ದಿನ ನೀವು ಪ್ರಯೋಗ ಮಾಡಬಹುದು. ಏನಪ್ಪ ಪ್ರಯೋಗ ಅಂದರೆ, ನೋಡಿ, ನಿಂಬೆಹಣ್ಣು ಇದೆಯಲ್ವಾ, ಆ ನಿಂಬೆಹಣ್ಣು ಮೇಲೆ ಒಂದು ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ನಿಂದ ನಿಮ್ಮ ಶತ್ರುವಿನ ಹೆಸರನ್ನು ಬರೀರಿ, ಅವ್ರ ತಾಯಿ ತಂದೆ ಹೆಸರಿದ್ರೆ ಬರೀರಿ, ಅವರ ವಯಸ್ಸಿದ್ರೆ ಬರೀರಿ. ಬರೆದ್ಬಿಟ್ಟು ಆ ನಿಂಬೆ ಹಣ್ಣನ್ನು 21 ಸಾರಿ ಈ ಕಾಳಿಕಾ ಮಂತ್ರದಿಂದ ಜಪ ಮಾಡಿ. ಜಪ ಮಾಡಿಬಿಟ್ಟು ಅಭಿಮಂತ್ರಿಸಿ. ಅಭಿಮಂತ್ರಿಸುವಾಗ ನೀವು ಆ ಶತ್ರುವನ್ನ ಕಲ್ಪನೆ ಮಾಡ್ಕೊಳ್ಬೇಕು, ಜ್ಞಾಪಿಸ್ಕೊಳ್ಬೇಕು. ಜ್ಞಾಪಿಸ್ಕೊಂಡು ಆ ನಿಂಬೆಹಣ್ಣಿಗೆ 21 ಸಾರಿ ಮಂತ್ರವನ್ನು ಹೇಳಿ ಅಭಿಮಂತ್ರಿಸಿ. ನಂತರ ಆ ನಿಂಬೆ ಹಣ್ಣನ್ನು ತಗೊಂಡೋಗಿ ಜೊತೆಗೆ ಒಂದು ಫೋಟೋ, ಆ ಶತ್ರುವಿನ ಫೋಟೋ ಇದ್ದರೆ ಆ ಫೋಟೋ ಮತ್ತು ಈ ನಿಂಬೆ ಹಣ್ಣನ್ನು ಬೆಂಕಿಲಿ ಸುಟ್ಟಾಕ್ಬಿಡ್ಬೇಕು. ಅಥವಾ ನೀವೇನಾದರೂ ಹೋಮ ಮಾಡ್ತೀವಿ ಕಡೆ ದಿನ ಲಾಸ್ಟಿಗೆ ಅಂತಂದರೆ ಆ ಹೋಮ ಮಾಡುವಾಗ ಸಹ ಆ ನಿಂಬೆ ಹಣ್ಣು ಮತ್ತು ಆ ಒಂದು ಶತ್ರುವಿನ ಫೋಟೋವನ್ನು ಹಾಕಿ ಅಭಿಮಂತ್ರಿಸಿ ಹೋಮದಲ್ಲಿ ಹಾಕಿ ಸುಟ್ಬಿಡಬಹುದು. ಇದೇ ಪ್ರಯೋಗ. ನಿಮಗೆ ಹೋಮ ಮಾಡಿ ಸುಡಬಹುದು, ಅಥವಾ ಹೋಮ ಮಾಡೋಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಹೊರಗಡೆ ಮನೆಯಿಂದ ಹೊರಗಡೆ ಬೆಂಕಿ ರೆಡಿ ಮಾಡ್ಕೊಳ್ಳಿ, ಆ ಬೆಂಕಿನಲ್ಲಿ ಹಾಕಿ ಸುಟ್ಟುಬಿಡಿ. ಆಗ ನಿಮ್ಮ ಶತ್ರು ಸಂಪೂರ್ಣವಾಗಿ ನಾಶ ಹೊಂದಿಬಿಡ್ತಾನೆ. ಅಥವಾ ಆ ಶತ್ರುಗಳು ಬಂದು ನಿಮ್ಮ ಕಾಲು ಕೆಳಗಡೆ ಬಂದು ಬೀಳ್ತಾರೆ, ತಪ್ಪಾಯಿತು ಅಂತ ಅಂದ್ಬಿಟ್ಟು. ಆ ರೀತಿಯ ಒಂದು ಪ್ರಯೋಗ ಇದು. ನೋಡಿ, ಇದಕ್ಕೂ ಮರ್ತು ಬಿಟ್ಟಿದ್ದೆ ನಾನು ನಿಮಗೆ ಮುಂಚೆ. ನೋಡಿ, ಈ ಮೂಲ ಮಂತ್ರ ಆದಮೇಲೆ ನೀವು ಕರ್ಪೂರದ ಸಹಾಯದಿಂದ ಆರತಿಯನ್ನು ಮಾಡಿ. ಆರತಿಯನ್ನು ಮಾಡಿಬಿಟ್ಟು ಆನಂತರ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ ಕಾಳಿ ಮಾತಾ, ಗುರುದೇವ, ಪರಮಾತ್ಮ, ನಾನು ಮಾಡಿರ್ತಕ್ಕಂಥ ಇವತ್ತಿನ ಈ ಒಂದು ಪೂಜೆಯನ್ನು ಸ್ವೀಕರಿಸಿ, ಧೂಪ ದೀಪವನ್ನು ಸ್ವೀಕರಿಸಿ, ನೈವೇದ್ಯವನ್ನು ಸ್ವೀಕರಿಸಿ, ಪಾನೀಯವನ್ನು ಸ್ವೀಕರಿಸಿ, ಅರಿಶಿಣ ಕುಂಕುಮ ಚಂದನಾದಿಗಳನ್ನು ಸ್ವೀಕರಿಸಿ, ಪುಷ್ಪವನ್ನು ಸ್ವೀಕರಿಸಿ, ಫಲವನ್ನು ಸ್ವೀಕರಿಸಿ, ತಾಂಬೂಲವನ್ನು ಸ್ವೀಕರಿಸಿ. ಈ ರೀತಿ ಅಲ್ಲಿ ನೀವೇನೇನು ಪೂಜೆ ಮಾಡಿದ್ರೆ ಅವೆಲ್ಲವನ್ನು ಅರ್ಪಣೆ ಮಾಡಿ ದೇವರಿಗೆ. ಅರ್ಪಣೆ ಆದ ನಂತರ ಕ್ಷಮಾ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ ಮಾತಾ, ಪರಮಾತ್ಮ, ಗುರುದೇವ, ನಾನು ಮಾಡಿರ್ತಕ್ಕಂಥ ಇವತ್ತಿನ ಈ ಒಂದು ಸೇವೆಯಲ್ಲಿ, ಈ ಒಂದು ಪೂಜೆಯಲ್ಲಿ ಏನಾದರೂ ಒಪ್ಪು ತಪ್ಪುಗಳಾಗಿದ್ದರೆ, ಲೋಪದೋಷಗಳಾಗಿದ್ದರೆ, ಅಂಟು ಮುಂಟುಗಳಾಗಿದ್ದರೆ ದಯಮಾಡಿ ಕ್ಷಮಿಸಿ ನಮ್ಮನ್ನು ಅಂತ ಬೇಡ್ಕೊಳ್ಳಿ. ಈ ಕ್ಷಮಾ ಪ್ರಾರ್ಥನೆ ಎಲ್ಲ ಮುಗಿದ ನಂತರ ನೀವು 11 ದಿನ ಸಾಧನೆ ಮಾಡಿದ ನಂತರ ಆಮೇಲೆ ಪ್ರಯೋಗ ಮಾಡಬೇಕು. ಇವತ್ತು ಜಪ ಮಾಡಿ ಇವತ್ತೇ ಪ್ರಯೋಗ ಮಾಡಿದ್ರೆ ಅದು ಫಲ ಸಿಗೋದಿಲ್ಲ. ಫಸ್ಟು ಮಂತ್ರವನ್ನು ಸಿದ್ಧಿ ಮಾಡ್ಕೊಳ್ಬೇಕು. 11 ದಿನ, 21 ದಿನ ಈ ರೀತಿ ನೀವು ವ್ರತ ಇದ್ದು ಮಂತ್ರ ಸಿದ್ಧಿ ಮಾಡಿಕೊಂಡು ಆ ನಂತರ ನೀವು ಪ್ರಯೋಗ ಮಾಡಬೇಕು. ಯಾವುದೇ ಪ್ರಯೋಗ ಆಗಲಿ. ನಾನು ಮೊನ್ನೆ ಒಬ್ಬರು ಕೊಟ್ಟಿದ್ದೆ ಏನೋ ಒಂದು ಪ್ರಯೋಗ, ಅವ್ರೇನು ಮಾಡಿದ್ರು, 2 ದಿನ ಮಾಡಿದ್ರು, ಜಪ ಮಾಡ್ಬಿಟ್ಟು ಆಗಲೇ ಪ್ರಯೋಗ ಮಾಡಿಬಿಟ್ಟು ಗುರುಗಳೇ ರಿಸಲ್ಟೇ ಬರಲಿಲ್ಲ ನಮಗೆ ಅಂತ ಹೇಳಿದ್ರು.
ಬೈದೆ ಅವ್ರಿಗೆ. ಫಸ್ಟ್ ವ್ರತ ಮಾಡು, ಸಿದ್ಧಿ ಮಾಡ್ಕೋ, ಆನಂತರ ಪ್ರಯೋಗ ಮಾಡ್ತಾ ಹೇಳ್ಕೊಟ್ಟಿರ್ತೀನಿ. ಅದು ಅರ್ಜೆಂಟು ಆ ಥರ ಅವ್ರಿಗೆ. ಆ ರೀತಿಯೆಲ್ಲ ಆಗೋದಿಲ್ಲ. ಫಸ್ಟು ವ್ರತ ಇದ್ದು ಜಪ ಮಾಡಿ ಸಾಧನೆ ಮಾಡಿ ಸಿದ್ಧಿ ಮಾಡಿಕೊಂಡು ಆನಂತರ ನೀವು ಪ್ರಯೋಗ ಮಾಡಬೇಕು, ಅದು ಕೆಲ್ಸಕ್ಕೆ ಬರುತ್ತೆ. ಆಮೇಲೆ ಇಲ್ಲಿ ಒಂದು ನಿಯಮ ಇದೆ. ಏನಪ್ಪ ಅಂದರೆ, ನೀವು ಸಾಧನೆ ಮಾಡ್ತಕ್ಕಂತಹ ಸಮಯದಲ್ಲಿ ಮಾಂಸಾಹಾರಗಳನ್ನು ಸೇವನೆ ಮಾಡೋಗಿಲ್ಲ, ಮದ್ಯಪಾನ ಧೂಮಪಾನವನ್ನು ಸೇವನೆ ಮಾಡೋಗಿಲ್ಲ, ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಬ್ರಹ್ಮಚರ್ಯವನ್ನು ನೀವು ಪಾಲನೆ ಮಾಡಬೇಕಾಗತ್ತೆ. ಇಷ್ಟು ಈ ಒಂದು ವಿಡಿಯೋದ ನೀತಿ ನಿಯಮಗಳು ಮತ್ತು ಪ್ರಯೋಗದ ಕ್ರಮಗಳು. ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.